ಅಸ್ಪೃಶ್ಯತೆಯೆಂಬ ಕಗ್ಗತ್ತಲಿಗೆ ದಾರಿದೀಪವನ್ನು ತೋರಿಸುತ್ತಾ ಮಾನವ ಸಂಕುಲದ ಮೌಢ್ಯತೆಯನ್ನು ತೊಡೆದು ಹಾಕಿ ಜೀವನ ಪಾವನವಾಗಲು ತನ್ನ ಜೀವನವನ್ನೇ ಮುಡಿಪಾಗಿಟ್ಟವರು ಸರ್ವಜ್ಞ ಎಂದು ಡಿಕೆ ಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಅಭಿಪ್ರಾಯಪಟ್ಟರು. ತಾಲೂಕಿನ ಡಿಕೆ ಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಸರ್ವಜ್ಞ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸರ್ವಜ್ಞರು ಸಮಾಜ ಸುಧಾರಕರಾಗಿ ಹಾಗೂ ಸಾಹಿತಿಯಾಗಿ ತನ್ನ ತ್ರಿಪದಿಗಳ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವುದರ ಜೊತೆಗೆ ಸಾಹಿತ್ಯ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ಕೊಟ್ಟಿದ್ದಾರೆ ಎಂದರು.
ಅಂಬೇಡ್ಕರ್ ಪ್ರಚಾರ ಸಮಿತಿ ಅಧ್ಯಕ್ಷ ಬಾಬು ಮಾತನಾಡಿ, ಸರ್ವಜ್ಞರು ಹಾವೇರಿ ಜಿಲ್ಲೆಯ ಅಬಲೂರು ಜನಿಸಿ ಜನರ ಆಡುಭಾಷೆಯಲ್ಲಿ ತ್ರಿಪದಿಗಳನ್ನು ರಚಿಸಿದ್ದಾರೆ. ಸರ್ವಜ್ಞನ ತ್ರಿಪದಿಗಳು ಕನ್ನಡ ಸಾಹಿತ್ಯ ಸಿರಿಗೆ ಅಮೂಲ್ಯ ಕೊಡುಗೆಯಾಗಿದೆ. ತ್ರಿಪದಿಗಳು ಸಾರುವ ಸಂದೇಶ ಸರ್ವಕಾಲಕ್ಕೂ ಪ್ರಸ್ತುತ. ಇವುಗಳು ಹಲವು ಭಾಷೆಗಳಿಗೆ ಭಾಷಾಂತರಗೊಂಡಿದ್ದು, ಭಾಷೆ ಮತ್ತು ಗಡಿಗಳ ಎಲ್ಲೆ ಮೀರಿ ಕರ್ನಾಟಕದ ಕೀರ್ತಿಯನ್ನು ಬೆಳಗಿಸಿವೆ ಎಂದರು.
ಜಯಂತಿ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಹೊಸ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ ಮೇಲೆ ಸತತವಾಗಿ ನಮ್ಮ ಭಾಸ್ಕರ್ ಸರ್ ಅವರು ನೇತೃತ್ವದಲ್ಲಿ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಸತತವಾಗಿ ಮೂರನೇ ಬಾರಿ ಸರ್ವಜ್ಞ ಜಯಂತಿಯನ್ನು ಇದೇ ಗ್ರಾಮ ಪಂಚಾಯತಿಯಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ನಿನ್ನೆ ಸರಳವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಅಧ್ಯಕ್ಷರ ಹತ್ರ ಮನವಿಯನ್ನು ಮಾಡಿದಾಗ ನಮ್ಮ ಪ್ರೋಟೋಕಾಲ್ ಏನಿದೆ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳಿದರು. ನಾವು ಕೂಡ ನಮ್ಮ ಏನು ಇಲ್ಲಿ ಕುಂಬಾರರ ಸಂಘ ಇದೆ, ನಾವೆಲ್ಲ ಕೂಡ ಕುಲಬಾಂಧವರು ಒಟ್ಟಾಗಿ ಸೇರಿ ನಮ್ಮ ಹಳ್ಳಿಯಲ್ಲಿ ಮಕ್ಕಳಿಗೆ ಏನಾದರೂ ಒಂದು ಕ ಒಂದು ಕಾರ್ಯಕ್ರಮವನ್ನು ಇಟ್ಕೋಬೇಕಂತ ಹೋದ ವರ್ಷ ಕೂಡ ನಾವು ಮಾಡಿದ್ವಿ. ಅದೇ ರೀತಿಯಾಗಿ ಸರಳವಾಗಿಯೇ ಮಾಡ್ತಾ ಇದ್ವಿ. ತಡವಾಗಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಒಂಬತ್ತುವರೆಗೆ ನಾನು ಮೆಸೇಜ್ ಹಾಕಿದ್ದೆ, ಗ್ರಾಮ ಪಂಚಾಯತಿ ಹತ್ತುವರೆಗೆ ಹಾಕಿದ್ರು, ನನಗೆ ಗೊತ್ತಿರಲಿಲ್ಲ. ಆದ ಕಾರಣ ಕೆಲವರೆಲ್ಲ ಬಂದು ಹೋಗಿದ್ದಾರೆ. ಆದರೆ ಕೂಡ ನಾವು ಕಾರ್ಯಕ್ರಮವನ್ನು ಎಲ್ಲ ಕಚೇರಿಗಳಲ್ಲಿ ಯಾವ ಥರ ಮಾಡ್ತಾ ಇದ್ದಾರೋ ಅದೇ ಥರ ಕೂಡ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇನ್ನು ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಯಾರು ಕೂಡ ಅನ್ಯತಾ ಭಾವಿಸಬಾರ್ದು, ಹೆಸರು ಹೇಳಲಿಲ್ಲ ಅಂತ. ಇದು ಸರ್ಕಾರಿ ಕಾರ್ಯಕ್ರಮ ಥರನೇ, ಯಾರು ಕೂಡ ಹೆಸರು ಹೇಳಲಿಲ್ಲ ಅಂತ ಅನ್ಯತಾ ಭಾವಿಸಬಾರ್ದು. ತಡವಾಗಿ ಬಂದಂಥ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರುಗಳು ಬರಲ್ಲ ಅಂತ ಹೇಳಿದ್ರೆ ಅದು ಕೂಡ ಬಂದಿದ್ದಾರೆ ನೋಡಿ, ಸರ್ವಜ್ಞನೇ ಕರ್ಕೊಂಡ್ ಬಂದಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸ್ತಾ ಮುಂದಿನ ಕಾರ್ಯಕ್ರಮ.
ಗ್ರಾಮ ಪಂಚಾಯಿತಿಯ ಏನಿವತ್ತು ಸರ್ವಜ್ಞ ಜಯಂತಿಯನ್ನು ಆಚರಿಸಲಾಗಿದೆ.
ಸರ್ವಜ್ಞ ಅಂದರೆ ಒಂದು ಮಹಾಕವಿಯವರು. ಸರ್ವಜ್ಞ ಅಂದರೆ ಎಲ್ಲ ತಿಳುವಳಿಕೆ ಗೊತ್ತಿರೋರು ಸರ್ವಜ್ಞ. ಏನು ಮಕ್ಕಳೇ, ಕರೆಕ್ಟಾ? ಅವ್ರಿಗೆ ಇನ್ನೊಂದು ಹೆಸರಿದೆ. ಏನು ಹೆಸರು ಹೇಳಿ? ಪುಷ್ಪದತ್ತ ಅಂತ. ಪುಷ್ಪದತ್ತ ಅಂತ ಅವ್ರಿಗೆ ಇನ್ನೊಂದು ಹೆಸರು ಇದೆ. ಅವ್ರು ಹುಟ್ಟಿದ ಊರು ಬಂದು ಏಬಲೂರು, ಹಾವೇರಿ ಜಿಲ್ಲೆಯಲ್ಲಿ. ಮರಣ ಹೊಂದಿರೋದು ಮಾಸೂರು, ಅದೇ ಹಾವೇರಿ ಜಿಲ್ಲೆಯಲ್ಲಿ. ಯಾಕಂದರೆ ಸರ್ವಜ್ಞ ಅಂದರೆ ಎಲ್ಲ ತಿಳುವಳಿಕೆ ಗೊತ್ತಿರೋರ ಮಧ್ಯೆ ಹೆಸರು ಸರ್ವಜ್ಞ ಅಂತ ಹೇಳ್ತೀವಿ. ಏನಿವತ್ತು ನಮ್ಮ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿಲಿ ಪಿ ಡಿ ಒ ಮತ್ತು ನಮ್ಮ ಸಿಬ್ಬಂದಿಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಇವತ್ತು ಸರ್ವಜ್ಞವನ್ನು ಆಚರಣೆ ಮಾಡಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ನನ್ನ ಮಾತುಗಳನ್ನು ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪದವನ್ನು ಹೇಳಿದ್ದಾರೆ, ಯಾವ ಒಬ್ಬ ಮನುಷ್ಯನಿಗೆ ಚರಿತ್ರ ಗೊತ್ತಿಲ್ವೋ ಅವನಿಂದ ಚರಿತ್ರ ಪಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ. ಈ ಸಂದರ್ಭದಲ್ಲಿ ಸರ್ವಜ್ಞನ ಸ್ವಲ್ಪ ಹಿಸ್ಟ್ರಿ ಕೂಡ ನಮ್ಮ ಅಧ್ಯಕ್ಷರು ಹೇಳ್ಬಿಟ್ಟಿದ್ದಾರೆ ಎಲ್ಲ.
ಜಾಸ್ತಿ ಏನು.
ಸರ್ವಜನ ಸರ್ವಜ್ಞನ ಅಂದ್ರೆ it's a Sanskrit word, is a great poet, ಒಂದು ಕವಿ. ಅವ್ರು ಬಂದು ನಮ್ಮ ಕರ್ನಾಟಕ ರಾಜ್ಯ ಹಾವೇರಿ ಜಿಲ್ಲೆಯಲ್ಲಿ ಹಾಬಲೂರಲ್ಲಿ ಹದಿನಾರನೇ ಶತಮಾನದಲ್ಲಿ ಸಾವಿರದ ಐನೂರ ಎಪ್ಪತ್ ಎಪ್ಪತ್ತನೇ ವರ್ಷಕ್ಕೆ ನಂತರ ಅವರು ಹುಟ್ಟಿದ್ದಾರೆ ಅಂತ ಒಂದು ಲೆಕ್ಕವನ್ನು ತಗೊಂಡು ಇಡೀ ವರ್ಷ ಫೆಬ್ರವರಿ ಇಪ್ಪತ್ತು ಅವ್ರ ಜಯಂತಿನ ಎಲ್ಲ ಕಡೆ ಆಚರಣೆ ಮಾಡ್ತಾರೆ. ಇವತ್ತು ಅವ್ರು ಬಂದು ಒಂದು ಮಹಾಕವಿ, ನಮ್ಮ ಅಧ್ಯಕ್ಷರು ಹೇಳಿದ್ರು. ಅವರು ತಿರುವಳ್ಳುವರ್ ತಮಿಳ್ ಪೊಯೆಟ್ ಹೆಂಗೆ ಒಂದೂವರೆ ಲೈನಲ್ಲಿ ಒಂದು ಪದವನ್ನ ವಚನವನ್ನ ಬರೆದಿರ್ತಾರೆ, ಅದೇ ರೀತಿಯಲ್ಲಿ ಸರ್ವಜ್ಞ ಅವರು ಬಂದು ಮೂರು ಲೈನಲ್ಲಿ ಆ ವಚನವನ್ನ ಹೇಳಿರ್ತಾರೆ. ಅವರು ಮುಖ್ಯವಾಗಿ ಒಂದು ಸನ್ಯಾಸಿಯಾಗಿದ್ರು, ಒಂದು ಊರಿಂದ ಒಂದು ಊರಿಗೆ ಹೋಗ್ತಾ ಇದ್ರು. ಗ್ರಾಮದಲ್ಲಿ ಮಕ್ಕಳು, ಅಲ್ಲಿ ಜನರು ಬಂದು ಸೂಪರ್ಸ್ಟಿಷನ್, ಅದೇನಂದ್ರೆ ಈ ಕಲ್ಪನೆಗಳು, ಸೂಪರ್ಸ್ಟಿಷನ್ ಅಂದ್ರೆ ಕನ್ನಡದಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ ಅದು ನನಗೆ, ಅದನ್ನೆಲ್ಲ ಬಂದು ನಾವು ನಂಬಬಾರ್ದು. ಮತ್ತೆ ಕಸ್ಟಮರಿ ಯಾವುದೋ ಒಂದು ದೇವರಿಗೆ ಬಂದು ನಾವು ಕುರಿನ ಬಲಿ ಕೊಡೋದು, ಬೇರೆ ತರ ಮಾಡೋದು, ಇದನ್ನೆಲ್ಲ ಇರಬಾರ್ದು ಅಂತಾರೆ ಅವರು. ಮನುಷ್ಯನ ಮನುಷ್ಯನಾಗಿ ಬಾಳಬೇಕು, ಸಮಾಧಾನ ಶಾಂತಿಯಿಂದ ಬಾಳ್ಬೇಕಂತ ಸುಮಾರು ಎರಡು ಸಾವಿರ ಕವಿಗಳು ಪೊಯಮ್ ವಚನ ಮೂಲವಾಗಿ ಈ ಸಮಾಜದಲ್ಲಿ ಅವ್ರು ಬಂದು ಗುರುತಿಸ್ಕೊಂಡು ಸೋಷಿಯಲ್ ಎಥಿಕ್ ಅಂಡ್ ರಿಲಿಜಿಯಸ್ ಬೋಧನೆಗಳನ್ನ ಅವ್ರು ಬಂದು ಜನಗೆ ಹೇಳ್ತಾ ಬಂದರು. ಒಂದು ದೊಡ್ಡ ಕವಿಯಾಗಿದ್ದಾರೆ ಅವರು. ಅವ್ರನ್ನ ಕುಂಬಾರ ಕಮ್ಯುನಿಟಿ ಬಂದು ಅವ್ರ ದೇವ್ರ ತರ ಅವ್ರನ್ನ ಭಾವಿಸ್ತಾರೆ. ನಮ್ಮ ಕುಂಬಾರ ಕಮ್ಯುನಿಟಿ ಅಧ್ಯಕ್ಷರು ಕೂಡ ಇಲ್ಲಿ ಇದ್ದಾರೆ, ಬಾಬು ಅವರು. ಈ ಕುಂಬಾರ ಕಮ್ಯುನಿಟಿ ಬಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು ಒ ಬಿ ಸಿನಲ್ಲಿ ಬರ್ತದೆ, ಕ್ಯಾಟಗರಿ ಟೂ ಎ ಆಕ್ಯುಪೇಷನ್ಗಾಗಿ ಬಂದು ಅದನ್ನು ಒ ಬಿ ಸಿ ಕಮ್ಯುನಿಟಿಯಲ್ಲಿ ತಂದಿದ್ದಾರೆ. ಅವ್ರಿಗೂ ರಿಸರ್ವೇಷನ್ಸ್ ಇದೆ. ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಮತ್ತೆ ಒಮ್ಮೆ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ರಿಂದ ಎಲ್ಲರಿಗೆ ವಂದಿಸಿ ಮತ್ತೆ ಮತ್ತೊಮ್ಮೆ.